ಎಲ್ಲ ಆತ್ಮ ಬಂಧುಗಳಿಗೆ ಅಂತರಾಳದಿಂದ ಪ್ರಣಾಮಗಳು. ನಿಮ್ಮ ಪ್ರೀತಿಯ ಮೇನಕ. ಇವತ್ತು ಒಂದು ವಿಶೇಷವಾದ ದಿನ. ಜನವರಿ ಇಪ್ಪತ್ತ್ಮೂರನೇ ತಾರೀಕು ವರ್ಲ್ಡ್ Handwriting ಡೇ ಅಂತ ಕರೀತಾರೆ. ಇದು ಫಸ್ಟ್ ಎಸ್ಟಾಬ್ಲಿಷ್ ಆಗಿದ್ದು ನೈನ್ಟೀನ್ ಸೆವೆಂಟಿ ಸೆವೆನಲ್ಲಿ. ರೈಟಿಂಗ್ ಇನ್ಸ್ಟ್ರೂಮೆಂಟ್ ಮ್ಯಾನುಫ್ಯಾಕ್ಚರ್ ಅಸೋಸಿಯೇಷನ್ಸ್ ಅವರು, ಅಲ್ಲಿ ಏನು ಎಜುಕೇಟರ್ಸ್ ಇರ್ತಾರೆ ಅವರು ತೀರ್ಮಾನ ತೊಗೊಂಡಿರೋವಂಥದ್ದು. ಅಂದರೆ ಇವತ್ತಿನ ದಿನ, ಅಂದರೆ ಜನವರಿ ಇಪ್ಪತ್ತ್ಮೂರನೇ ತಾರೀಕನ್ನ Handwriting ಡೇ ಅಂತ ಸೆಲೆಬ್ರೇಟ್ ಮಾಡೋಣ ಅಂತ. ಅಂದರೆ Handwriting ತುಂಬ ಇಂಪಾರ್ಟೆಂಟ್ ಅಂತ. ಎಷ್ಟೊಂದು ಜನ ಪೇರೆಂಟ್ಸ್ ನಾನು ಕೇಳ್ತಿದ್ರು, ಮ್ಯಾಮ್ ಪೆನ್ ಹಿಡ್ಕೊಳ್ಳೋದು ಹೇಗೆ ಹೇಳ್ಕೊಡಿ, ತಿಳಿಸಿ ಸ್ವಲ್ಪ, ನಮ್ಗೆ ಅದು ಗೊತ್ತಾಗ್ತಾ ಇಲ್ಲ ಅಂತ. ಸೊ ಆ ಉದ್ದೇಶದಿಂದ ಈ ದಿನಕ್ಕೋಸ್ಕರ ಕಾದು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. Thank you, ನನಗೂ ಒಂದು ವಿಡಿಯೋ ಮಾಡೋದಕ್ಕೆ ಅವಕಾಶ ಸಿಕ್ತು. ಸರಿ, Handwriting ಅಂದರೆ ಎಷ್ಟೋ ಜನಕ್ಕೆ ಹೇಗಾದರೆ ಇಟ್ಕೊಂಡು ಬರಿಬೋದು ಪೆನ್ನನ್ನು ಅಂತ ಅಂದ್ಕೊಂಡಿದ್ದಾರೆ. ಇನ್ನು ಕೆಲವ್ರಿಗೆ ಮಾತ್ರನೇ ಗೊತ್ತು ಅದ್ರದ್ದು ಇಂಪಾರ್ಟೆನ್ಸ್ ಏನು ಅಂದ್ಬಿಟ್ಟು. ಅದು ಹೇಗೆ ಇರಲಿ, ಈಗ ಕ್ರಿಕೆಟ್ ಆಡಬೇಕು ಅಂದರೆ ಬ್ಯಾಟನ್ನ ಇದೇ ರೀತಿ ಇಟ್ಕೊಬೇಕು ಅಂತ ಕಲಿತೀವಿ ಅಲ್ವಾ? ಅದು ಕಲಿಯೋಕ್ಕೂ ಹೋಗ್ತೀವಲ್ವಾ? ಓಕೆ, ಅಷ್ಟು ದೊಡ್ಡದು ಬೇಡ, ದಿನನಿತ್ಯದಲ್ಲಿ ಹೇಗೆ ಮಾಡಬೇಕು, ಕೆಲವೊಂದು ಯಾವುದಿದೆ ಅದನ್ನು ತಿಳ್ಕೊಳ್ಳೋಣ. ಅಂದರೆ ಚಿಕ್ಕ ವಯಸ್ಸಿಂದನೂ ಬ್ರಷ್ ಮಾಡಬೇಕು ಅಂದರೆ ನಾವು ಬ್ರಷ್ ಹೇಗೆ ಇಟ್ಕೊಳ್ಳೋದು ಅಂತ ಕಲಿತೀವಿ, ಅಮ್ಮನೂ ಹೇಳ್ಕೊಡ್ತಾರೆ ಚಿಕ್ಕ ವಯಸ್ಸಿಂದ ಅಲ್ವಾ? ಇನ್ನು ಊಟ ಮಾಡಬೇಕಾದ್ರೆ ಸ್ಪೂನ್ಸು ಅದು ಯಾವ ಸ್ಟೈಲಲ್ಲಿ ಇಳಿ ಇಟ್ಕೊಳ್ಳೋದು ಅಂತ ಅದಕ್ಕೊಂದು ಗ್ರಿಪ್ ಇದ್ದರೆ ತಾನೇ ಅದನ್ನು ಅದು ಒಳಗಡೆ ಹೋಗುತ್ತೆ. ಸೊ ಪೆನ್ನು ಸಹ ತುಂಬ ಇಂಪಾರ್ಟೆಂಟು ಬರವಣಿಗೆಗೆ. ಒಂದು ಐದು ನಿಮಿಷ ಹತ್ತು ನಿಮಿಷ ಸ್ಪೂನ್ ಊಟ ಮಾಡೋದು ಸ್ಪೂನ್ ಇಟ್ಕೊಳ್ಳೋರು ಒಂದು ಒನ್ ಮಿನಿಟ್ ಟೂ ಮಿನಿಟಲ್ಲಿ ಬ್ರಷ್ ಮಾಡೋಕ್ಕೆ ನಾವು ಯೋಚನೆ ಮಾಡೋಕ್ಕೆ ಗ್ರಿಪ್ ಇಟ್ಕೊಳ್ಳೋರು. ನಾವು ನಾವು ವರ್ಷಾನುಗಟ್ಟಲೆ ಪ್ರತಿದಿನ ನಾವು ಬರೆಯೋದನ್ನು ಎಷ್ಟು ಕಾನ್ಸಂಟ್ರೇಟ್ ಮಾಡಬೇಕಲ್ವ ಆ ಪೆನ್ನನ್ನು ಇಟ್ಕೊಳ್ಳೋದು ಕಲಿಯೋದಕ್ಕೆ. ಯೋಚನೆ ಮಾಡಿ, ಇಂಪಾರ್ಟೆಂಟ್ ಅಲ್ವಾ ಅಂತ. ಹಾಂ, ಸೊ ಪೆನ್ನು ಹಿಡ್ಕೊಳ್ಳೋದು ಹೇಗೆ ಅಂದರೆ, ಈ ಪೆನ್ನನ್ನು ಹೀಗೆ ಅಂದರೆ ಇಂಡೆಕ್ಸ್ ಫಿಂಗರು ಮತ್ತು ತಮ್ ಫಿಂಗರು ಈ ಎರಡು ಬೆರಳಲ್ಲಿ ಫಸ್ಟ್ ಹಿಡ್ಕೊಳ್ಳೋದು. ಒಬ್ಬೊಬ್ಬರು ಒಂದೊಂದು ರೀತಿಲಿ ಹಿಡ್ಕೊತಾರೆ. ಇನ್ನು ನನಗೆ ಪೇರೆಂಟ್ ಒಬ್ಬರು ಹೇಳ್ತಾರೆ, ಟೆಂತ್ ಸ್ಟ್ಯಾಂಡರ್ಡ್ ಹುಡುಗ Handwriting ಕಲಿಯೋಕ್ಕೆ ಬರ್ತಾರೆ, ಹೇಳ್ತಾನೆ, ಮ್ಯಾಮ್ ತುಂಬ ಪ್ರೆಷರ್ ಕೊಟ್ಟು ಕೊಟ್ಟು ಇಟ್ಕೊಳ್ಳೋದ್ರಿಂದ ಇಲ್ಲೆಲ್ಲ ತುಂಬ ನೋವು ಬರುತ್ತೆ, ಗಟ್ಟಿಯಾಗಿದೆ, ಒಂದೊಂದು ಸಲ ರಕ್ತ ಬರುತ್ತೆ. ಅಂದರೆ ಹೆಂಗೆಂಗೋ ಇಟ್ಕೊಳ್ಳೋದ್ರಿಂದ ಬರೆಯೋದ್ರ ಮೇಲೆ ತುಂಬ ಪ್ರೆಷರ್ ಬೀಳ್ತಿದೆ, ಅದಕ್ಕೆ Handwriting ಅದು ಏರುಪೇರು ಆಗ್ತಾಯಿದೆ, ಸರಿಗೆ ಬರ್ತಿಲ್ಲ. ಸೊ ಹಿಡ್ಕೊಳ್ಳೋ ರೀತಿ first index finger thumb finger ಹೀಗೆ ಇಟ್ಕೊಂಡು ಈ ಮೂರನೇ ಬೆರಳನ್ನು ಹೀಗೆ ಸಪೋರ್ಟಾಗಿ ತೊಗೊಂಡಾಗ ಈ ಎರಡು ಬೆರಳು ಆಟೋಮೆಟಿಕ್ಕಾಗಿ ನಮಗೆ ಗ್ರಿಪ್ ಸಿಗುತ್ತೆ. ನೋಡಿ ಹೀಗೆ ಹೀಗೆ ಹಿಂಗೆ ನೋಡಿ, ಇದು ಸ್ವಲ್ಪ ಟ್ರಯಾಂಗಲ್ ಥರ ಕಾಣುತ್ತೆ. ಓಕೆ, ಇದೇ ಗ್ರಿಪ್ಪಲ್ಲೇ ಬರೆಯೋಕ್ಕೆ ಶುರು ಮಾಡಬೇಕು. ತೋರಿಸೋದು ಹಿಂಗೆ ಇಟ್ಕೊಂಡಿದ ತಕ್ಷಣ ಬರೆಯೋಕ್ಕೆ ಶುರು ಮಾಡಿದಾಗೆ ಇದು ಲೂಸ್ ಬಿಡೋದು ಬಿಡೋ ಬಿಡಬಾರ್ದು. ಕೆಲವರು ಬಿಟ್ಬಿಡ್ತಾರೆ, ಹೀಗೆಲ್ಲ ಬರಿತಾ ಇರ್ತಾರೆ. ನೋ, ಇದೇ ಗ್ರಿಪ್ಪಲ್ಲಿ ಸ್ಟಾರ್ಟ್ ಮಾಡಬೇಕು. ಗ್ರಿಪ್ಪು ಬೇರೆ, ಗಟ್ಟಿಗೆ ಇಟ್ಕೊಳ್ಳೋದು ಬೇರೆ. ಇದನ್ನು ಏನೊಂದು ಟ್ರೈಪಾಡ್ ಟ್ರೈ ಟ್ರೈಪಾಡ್ ಗ್ರಿಪ್ ಅಂತ ಹೇಳ್ತಾರೆ. ಅಂದರೆ ಇದು ಸ್ವಲ್ಪ ನೋಡಿ ಟ್ರಯಾಂಗಲ್ ಥರ ಕಾಣುತ್ತೆ ತ್ರಿಕೋನಾಕಾರದಲ್ಲಿ. ಸೊ ಇದನ್ನು ಟ್ರೈಪಾಡ್ ಗ್ರಿಪ್ ಅಂತ ಹೇಳ್ತಾರೆ. ಗೊತ್ತಿರೋರು ಎಲ್ಲ ಇದನ್ನು ತೀರ್ಮಾನ ತಗೊಂಡು ಟ್ರೈಪಾಡ್ ಗ್ರಿಪ್ ಅಂತ ಹೇಳಿದ್ದಾರೆ. ಸೊ ಈ ರೀತಿ ಇಟ್ಕೊಂಡು ಬರೆಯೋದ್ರಿಂದ ನಮಗೆ ಬರವಣಿಗೆಗೆ ತುಂಬ ಅನುಕೂಲ. ಸೊ ಟ್ರೈಪಾಡ್ ಗ್ರಿಪ್ ಅನ್ನೋದು ತುಂಬ ಇಂಪಾರ್ಟೆಂಟು. ಏಯ್ಟಿ ಫೈವ್ ಪರ್ಸೆಂಟ್ ಜನ ಈ ರೀತಿ ಬರೀತಾರಂತೆ ಟ್ರೈಪಾಡ್ ಗ್ರಿಪ್ಪಲ್ಲಿ. ಇದು ತುಂಬ ಸುಲಭ, ಅನುಕೂಲ ಅಂದ್ಬಿಟ್ಟು. ಜೊತೆಗೆ ನಮ್ಮ ಭಾರತದಲ್ಲಿ ಸಹ ಈ ಟ್ರೈಪಾಡ್ ಗ್ರಿಪ್ ಅನ್ನೋದು ಸೂಕ್ತವಾದದ್ದು. ಹೇಗೆ ಅಂದರೆ ನಾವು ಯೋಗದಲ್ಲಿ ಮುದ್ರೆಗಳು ಮಾಡ್ತೀವಿ ಅಲ್ವಾ? ಫಸ್ಟೇ ಎಲ್ಲರಿಗೂ ಗೊತ್ತಿರೋ ಹಾಗೆ ಯಾವುದು? ಚಿನ್ಮುದ್ರ. ಓಕೆ, ಚಿನ್ಮುದ್ರ ಅಂದರೆ ಇದರಲ್ಲೂ ನೋಡಿ ಇಂಡೆಕ್ಸ್ ಫಿಂಗರ್ ಮತ್ತು ತಮ್ ಫಿಂಗರ್. ಓಕೆ, ತುಂಬ ಇಂಪಾರ್ಟೆಂಟು. ಈ ರೀತಿ ಇಲ್ಲಿ ಇದನ್ನು ಗಟ್ಟಿಯಾಗಿ ಹಿಡ್ಕೊಂಡು ಹೀಗೆ ಕುಂತಾಗ ನಮಗೆ ಪ್ರೆಸೆಂಟಲ್ಲಿ ಬರ್ತೀವಿ ನಾವು. ಎಷ್ಟೇ ಟೆನ್ಷನ್ ಇದ್ದರೂ ನಮಗೆ ಕಾಮ್ ಬರುತ್ತೆ. ಕಾಮ್ ಬಂದಾಗ ನಮಗೆ ಪಾಸಿಟಿವ್ ಥಿಂಕಿಂಗ್ ಶುರು ಆಗುತ್ತೆ, ಮೆಮೊರಿ ಇನ್ಕ್ರೀಸ್ಗೆ ಹೆಲ್ಪ್ ಮಾಡುತ್ತಿದ್ದು. ಈ ಧ್ಯಾನ ಮುದ್ರೆ ತುಂಬ ಅನುಕೂಲಗಳು ಇದೆ. ಅದಕ್ಕೆ ನಾವು ಇದನ್ನು ಧ್ಯಾನ ಮುದ್ರ, ಜ್ಞಾನ ಮುದ್ರ ಅಂತಲೇ ಹೇಳ್ತೀವಿ. ಸೊ ಚಿನ್ಮುದ್ರ ಇರೋದು ತುಂಬ ಇಂಪಾರ್ಟೆಂಟು. ಜೊತೆಗೆ ಪೆನ್ನಲ್ಲೂ ಸಹ ನಾವೇನು ತೋರಿಸಿದ್ವಿ, ಇಂಡೆಕ್ಸ್ ಮತ್ತು ತಮ್ ಫಿಂಗರ್. ಓಕೆ, ಈ ರೀತಿ ಇಟ್ಕೊಂಡು ಬರೆಯೋದ್ರಿಂದ ಎರಡು ರೀತಿಯಲ್ಲೂ ನಮಗೆ ಅನುಕೂಲ ಆಗುತ್ತೆ. ಮತ್ತು ಇನ್ನೂ ಹೆಚ್ಚು ಹೆಚ್ಚು ತಿಳ್ಕೊಳ್ಳೋದಕ್ಕೆ ಪೆನ್ ಬರೆಯೋದು ಹೇಗೆ, ಹಿಡ್ಕೊಳ್ಳೋದು ಹೇಗೆ ಅನ್ನೋ ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು. Thank you so much.